ಕುಕನೂರು ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಿಮಿತ್ತ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಮಾನ್ಯರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸುಮ್ಮನೆ ಬರಲಿಲ್ಲ. ಸಾವಿರಾರು ಮಹನೀಯರ ತ್ಯಾಗ ಬಲಿದಾನ ಮಾಡಿ ನಿಸ್ವಾರ್ಥತನದಿಂದ ಹೋರಾಡಿದ ಫಲವಾಗಿ ನಮಗೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಬಂದಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಭಾರತ ಹಳ್ಳಿಗಳ ದೇಶ, ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ. ಅದಕ್ಕಾಗಿ ದೇಶದ ಪ್ರಗತಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗಳ ಪಾತ್ರ ಬಹಳಷ್ಟು ಇದೆ. ಅದಕ್ಕಾಗಿ ಈಗಾಗಲೇ ಸರ್ಕಾರದ ಸಾಕಷ್ಟು ಯೋಜನೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯನ್ನ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಸೊ ಮೊದಲನೇದಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು. ಸೊ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಂತ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಹಾಗೂ ನಮ್ಮ ಕೆ ಡಿ ಪಿ ಎಲ್ಲ ಸರ್ವ ಸದಸ್ಯರು ಹಾಗೂ ನಮ್ಮ ತಾಲೂಕಾ ಯೋಜನಾ ಅಧಿಕಾರಿಗಳು, ನಮ್ಮ ತಾಲೂಕಾ ಎಲ್ಲ ಸಿಬ್ಬಂದಿಗಳು ಮತ್ತು ನರೇಗಾದ ಎಲ್ಲ ಸಿಬ್ಬಂದಿಗಳು, ನಮಸ್ಕಾರ. ನಮ್ಮ ದೇಶ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಬಟ್ ಆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ನಮ್ಮ ಸ್ವತಂತ್ರ ಹೋರಾಟಗಾರರು ಅದಕ್ಕೆ ಎಷ್ಟು ಬಲಿದಾನ ಮಾಡಿದ್ದಾರೆ, ಎಷ್ಟು ತ್ಯಾಗ ಮಾಡಿದ್ದಾರೆ, ಅವ್ರ ಕನಸುಗಳು ಏನಿತ್ತು, ಇವನ್ನೆಲ್ಲ ನಾವು ಇವತ್ತು ನೆನೆಲೇಬೇಕು. ಯಾಕಂದ್ರೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು, ನಮ್ಮ ಗ್ರಾಮೀಣ ಭಾಗ ಯಾವತ್ತು ಸ್ವತಂತ್ರವಾಗಿ ಇರುತ್ತಲ್ಲ ಅವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗ್ತಂತೆ.
ಗ್ರಾಮೀಣ ಗ್ರಂಥಾಲಯಗಳು, ನರೇಗಾ ಯೋಜನೆ, ಸ್ವಚ್ಛ ಭಾರತ ಯೋಜನೆ, ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಹೀಗೆ ಹಲವಾರು ಯೋಜನೆಗಳ ಸುಸ್ಥಿರ ಅಭಿವೃದ್ಧಿಯ ಗುರಿಗಳನ್ನು ಸಾಧಿಸುವ ಮೂಲಕ ಗ್ರಾಮೀಣ ಅಭಿವೃದ್ಧಿಯನ್ನು ಮಾಡುವ ಗ್ರಾಮ ಪಂಚಾಯಿತಿಗಳು ಸಹಕಾರಿಯಾಗುತ್ತಿವೆ ಎಂದರು.
ನೀವು ಸ್ವತಂತ್ರರಾಗಿ ಬಡ್ದಾಡ್ಬೇಡಿ, ಆದ್ರೆ ಸ್ವತಂತ್ರ ಇರಕಲ್ಲಿ. ಅದಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಒಂದು ಅವಕಾಶ ಸಿಕ್ಕಿದೆ. ನಾವು ಗ್ರಾಮ ಮಟ್ಟದಲ್ಲಿ ನಾವು ಸಾಕಷ್ಟು ಸುಧಾರಣೆ ತರಬಹುದು. ಇವತ್ತು ನಾವು ಗ್ರಾಮ ಮಟ್ಟದಲ್ಲಿ ಗ್ರಂಥಾಲಯ ಮಾಡಿದ್ದೀವಿ. ಸ್ವಚ್ಛ ಭಾರತ ಮಿಷನ್ ಅಡಿ ಎಲ್ಲರಿಗೂ ನಾವು ಸ್ವಚ್ಛತೆಯನ್ನು ಕಾಪಾಡಕ್ಕೆ ನಾವು ಒಂದು ಆಂದೋಲನ ತಗೊಂಡ್ಬರ್ತಾ ಇದ್ದೀವಿ. ಹಾಗೂ ನಮ್ಮ ನರೇಗಾ ಯೋಜನೆ ಅಡಿ ನಾವು ಸಾಕಷ್ಟು ಅಭಿವೃದ್ಧಿ ಮಾಡಕ್ ನಾವು ಗ್ರಾಮವನ್ನು ಅಭಿವೃದ್ಧಿ ಮಾಡ ಅಭಿವೃದ್ಧಿ ಪಡಿಸಕ್ಕೆ ಸಾಕಷ್ಟು ಯೋಜನೆಗಳು ಹಾಕೊಂಡಿದ್ದೀವಿ. ಆದ್ರೂ ಇವತ್ತು ನಮಗೆ ಆ ಯೋಜನೆಗಳು ಕೊರತೆ ಕಾಣ್ತಾ ಇದೆ. ಯಾಕಂದ್ರೆ ಗ್ರಾಮಗಳು ಯಾವತ್ತೂ ನಮ್ಗೆ ಸ್ವತಂತ್ರವಾಗಿ ಅದರ ಅದ್ರದ ಒಂದು ಆದಂತ ಒಂದು ಶಕ್ತಿ ಮೇಲೆ ಅವು ನಿಲ್ಲುತ್ತಾವಲ್ಲ, ಅದಕ್ಕೆ ಅವಾಗ ನಮ್ಮ ದೇಶ ಉದ್ಧಾರ ಆಗುತ್ತೆ. ಯಾಕಂದ್ರೆ ನಮ್ದು ಗ್ರಾಮೀಣ ಭಾಗ ಇರುವಂತ ಒಂದು ದೇಶ.
ನಂತರ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷರಾದ ಸಂಗಮೇಶ್ ಗುತ್ತಿ ಮಾತನಾಡಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಆಗಸ್ಟ್ ಹದಿನೈದರಂದು ಸಿಕ್ಕರೆ ಹೈದರಾಬಾದ್ ಕರ್ನಾಟಕ ಅಂದರೆ ಈಗಿನ ಕಲ್ಯಾಣ ಕರ್ನಾಟಕದ ಪ್ರದೇಶದವರಾದ ನಮಗೆ ಸ್ವಾತಂತ್ರ್ಯ ಒಂದು ವರ್ಷ ತಡವಾಗಿ ಸಿಕ್ಕಿದೆ. ಅಂದರೆ ಇಲ್ಲಿಯೂ ಸಹ ನಮಗೆ ಅನ್ಯಾಯವಾಗಿದೆ ಎಂದರು. ಇತಿಹಾಸದುದ್ದಕ್ಕೂ ನಮ್ಮ ಪ್ರದೇಶವನ್ನು ರಜಾಕರು, ನಿಜಾಮರು, ಬ್ರಿಟಿಷರು ಹೀಗೆ ಹಲವರಿಂದ ಈ ಪ್ರದೇಶ ಆಳ್ವಿಕೆಗೊಳಪಟ್ಟಿದ್ದು ಹಿಂದುಳಿದ ಪ್ರದೇಶವೆಂದು ಹಣೆಪಟ್ಟಿಯನ್ನ ಹೊಂದಿದೆ. ಆದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮ ಭಾಗದಲ್ಲಿಯ ಘೋಟಾ ಗ್ರಾಮದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ರೀತಿಯಲ್ಲಿ ಸುಮಾರು ಎಂಟುನೂರು ಸ್ವಾತಂತ್ರ್ಯ ಹೋರಾಟಗಾರರ ಬರ್ಬರ ಹತ್ಯೆಯಾಯಿತು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹನೀಯರ ಆದರ್ಶಗಳನ್ನು ಕೇವಲ ಒಂದು ದಿನದ ಆಚರಣೆಗೆ ಸೀಮಿತ ಮಾಡದೆ ಮಹಾತ್ಮ ಗಾಂಧೀಜಿಯವರು, ಅಂಬೇಡ್ಕರ್ ಹಾಗೂ ದೇಶಕ್ಕಾಗಿ ಹೋರಾಡಿದ ಮಹನೀಯರ ಆದರ್ಶಗಳನ್ನು ಹಾಗೂ ಸಂವಿಧಾನದ ಆಶಯಗಳನ್ನು ನಾವು ಪಾಲಿಸಬೇಕು ಎಂದರು.
ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ನಮಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಉತ್ಸವ. ನಮ್ಮ ಯುವಕರ, ವೃದ್ಧರ ಹಾಗೂ ವೀರ ಸೇನಾನಿಗಳ ಹಾಗೂ ಎಲ್ಲ ನಮ್ಮ ಯುವಜನತೆಯ ತ್ಯಾಗ ಬಲಿದಾನದಿಂದ ನಾವು ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಕೋಟ್ಯಾನುಗಟ್ಟಲೆ ಭಾರತೀಯರ ರಕ್ತ ಹರಿಸಿ ನಾವು ಈ ಸ್ವಾತಂತ್ರ್ಯವನ್ನ ಪಡೆದುಕೊಂಡಿದ್ದೇವೆ. ಇವತ್ತು ನಾವು ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡೋ ಒಂದು ಮುಖ್ಯ ಉದ್ದೇಶ ಅಂದ್ರೆ ನಮ್ಮ ಈ ಸ್ವಾತಂತ್ರ್ಯಕ್ಕಾಗಿ ಮಾಡಿದಂತ ಎಲ್ಲಾ ಹಿರಿಯರನ್ನ, ಸ್ವಾತಂತ್ರ್ಯ ಹೋರಾಟಗಾರರನ್ನ ಒಂದು ನೆನಪು ಮಾಡ್ಕೋಬೇಕು. ಯಾಕಂದ್ರೆ ನಾವು ವರ್ಷ ಪೂರ್ತಿ ನಾವು ಅವ್ರು ನೆನೆಸಲ್ಲ ಅಂದ್ರೆ ಅಟ್ಲೀಸ್ಟ್ ಇವತ್ತು ಹತ್ತೊಂಬತ್ತು ಆಗಸ್ಟ್ ಹದಿನೈದು ದಿನ ಆದ್ರೂ ಅವರನ್ನ ನೆನೆಸ್ಕೊಳ್ಳೋಕೆ ಒಂದು ಸುವರ್ಣ ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಹೈದರಾಬಾದ್ ಹೈದರಾಬಾದ್ ಕರ್ನಾಟಕದ ಜನತೆ ಅತ್ಯಂತ ತುಳಿತಕ್ಕೆ ಒಳ ಒಳಪಟ್ಟೆ ಈಗ ಕಲ್ಯಾಣ ಕರ್ನಾಟಕ ಅಂತ ಏನು ನಾಮಕರಣ ಮಾಡಿದ್ದಾರೆ. ಆದ್ರೆ ನಾವು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮ್ಗೆ ಹೈದರಾಬಾದ್ ಕರ್ನಾಟಕ ಭಾಗದ ಜನಗಳಿಗೆ ಈ ತಿರಂಗ ಧ್ವಜವನ್ನು ಹಾರಿಸಲು ನಮ್ಗ ಅವಕಾಶ ಸಿಗ್ಲಿಲ್ಲ. ಇಡೀ ದೇಶಾದ್ಯಂತ ತ್ರಿವರ್ಣ ಧ್ವಜ ಏರಿಸಿದ್ರು. ಆದ್ರೆ ಹೈದರಾಬಾದ್ ಕರ್ನಾಟಕ ಜನ ನಾವು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಾವು ತ್ರಿವರ್ಣ ಧ್ವಜ ಹಾರಿಸೋದ್ರಿಂದ ವಂಚಿತರಾದ್ವಿ. ಯಾಕಂದ್ರೆ ನಮ್ಗೆ ಹತ್ತೊಂಬತ್ ನೂರ ನಲವತ್ತೇಳು ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ನಮಗ ಒಂದು ವರ್ಷ ಲೇಟಾಗಿ ಸ್ವಾತಂತ್ರ್ಯ ಸಿಕ್ತು. ಆದ್ದರಿಂದ ನಾವು ಹೈದರಾಬಾದ್ ಕರ್ನಾಟಕ ಜನ ಬಹಳ ಅಂದ್ರೆ ಬಹಳ ಮೂ ನಮ್ಮ ಬ್ರಿಟಿಷರಲ್ಲಿಂದ ನಾವು ತುಳಿತಕ್ಕೊಳಪಟ್ವಿ. ನಿಜಾಮರು, ರಜಾಕರು ಹಾಗೂ ಹೈದರಾಬಾದ್ ಪ್ರೆಸಿಡೆನ್ಸಿಗಳು ಇಂತಹ ಮೂರು ಆಡಳಿತ ಅವಧಿಯಲ್ಲಿ ನಾವು ಹೈದರಾಬಾದ್ ಕರ್ನಾಟಕ ಜನ ಬಂದ್ವಿ. ಆದ್ರೆ ನಮ್ಮ ಪ್ರದೇಶ ಯಾವ ಈಗಾದ್ರೂ ಅಂತಿದ್ದಾರೆ ಹಿಂದುಳಿದ ಪ್ರದೇಶ. ಆ ಹಿಂದುಳಿದ ಪ್ರದೇಶ ಅನ್ನೋದಕ್ಕೆ ಮುಖ್ಯ ಕಾರಣ ಅಂದ್ರೆ ನಾವು ಕಾಲಾಂತರಗಳಿಂದ ಒಬ್ಬರಿಂದ ಒಬ್ಬರು ತುಳಿತಕ್ಕೊಳಪಟ್ಟು ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ವಿ.
ಸ್ಥಳದಲ್ಲಿ ತಾಲೂಕಾ ಪಂಚಾಯಿತಿ ಸಮಸ್ತ ತ್ರೈಮಾಸಿಕ ಕೆಡಿಪಿಯ ಸಭೆಯ ನಾಮನಿರ್ದೇಶನ ಸದಸ್ಯರಾದ ವೀರನಗೌಡ ಮಾಲಿ ಪಾಟೀಲ್, ಸಿದ್ಲಿಂಗಪ್ಪ ಸಿದ್ದನಗೌಡ, ವಿರೂಪಾಕ್ಷಪ್ಪ ಎಚ್ ದೊಡ್ಮನಿ, ಶರಣಪ್ಪ ಗೌಡ, ವೀರಪ್ಪ ಗೌಡ ಜಮ್ಖಾನ್, ಶ್ರೀಮತಿ ಶರಣಮ್ಮ ಸಂತೋಷ್ ಸೇರಿದಂತೆ ತಾಲೂಕಾ ಪಂಚಾಯಿತಿಯ ಯೋಜನಾ ನಿರ್ದೇಶಕರು ಹಾಗೂ ಸಹಾಯಕ ಲೆಕ್ಕಾಧಿಕಾರಿಗಳಾದ ಆನಂದ್ ಗರೂರ್, ತಾಲೂಕಾ ಪಂಚಾಯಿತಿ ಮ್ಯಾನೇಜರ್ರಾದ ಗಿರಿಧರ್ ಜೋಶಿ, ತಾಲೂಕಾ ಪಂಚಾಯಿತಿ ಸಿಬ್ಬಂದಿಗಳು, ನರೇಗಾ ಸಿಬ್ಬಂದಿಗಳು ಹಾಜರಿದ್ದರು.
Lokesh Benakal, Chanakya Express News Bureau, Kukanur.